ಹೂವಿನ ಹಡಗ್ಲಿ, ಹೂವಿನ ಹಡಗ್ಲಿ ಅವರು. ಓಕೆ, ಜಾಲಿ ಜಾಲಿ.
ಜಾಲಿ ಅನ್ನೋಣ ಒಂದ್ಸತಿ.
harapanahalli ತಾಲೂಕು ವಿಜಯನಗರ ಜಿಲ್ಲೆ ಹುಲಿಕಟ್ಟಿ ಗ್ರಾಮದ ಪಕ್ಕ ಇರುವಂತಹ ಒಂದು ಕಾಡಿನ ಮಧ್ಯೆ ಇರುವ ದೇವರು ಶ್ರೀ ಗುಳೇದ ಲಕ್ಕಮ್ಮ. ಬಂಜಾರ ಸಮುದಾಯದವರು, ಅಂದ್ರೆ ಆಡು ಭಾಷೆಯಲ್ಲಿ ಲಂಬಾಣಿ ಸಮುದಾಯ ಅಂತಾರಲ್ವಾ, ಅವರ ಟ್ರೆಡಿಷನಲ್ ಡ್ರೆಸ್, ಅವರ ಸಂಸ್ಕೃತಿ, ಅವರ ಆಚಾರ ವಿಚಾರಗಳನ್ನು ಇಲ್ಲಿ ತೋರಿಸ್ತಾರೆ. ಅದು ಯಾರೆಲ್ಲ ಜಾತ್ರೆಗೆ ಬಂದಿದ್ದೀರಾ ಮತ್ತೆ ಬೇರೆ ಬೇರೆ ಜಾತ್ರೆಗೆಲ್ಲ ಹೋಗ್ತಾ ಇರ್ತೀರಾ, ಅವರಿಗೆಲ್ಲ ಒಂದು ಇಂಪಾರ್ಟೆಂಟ್ ಮೆಸೇಜ್ ಇಲ್ಲಿ ಹಾಕಿದ್ದಾರೆ. ಓಕೆ, ಇವೆಲ್ಲ ವ್ಯಾಪಾರ ಮಾಡ್ಕೊಂತಾರೆ, ಖಾರ ಅವೆಲ್ಲ, ಜಿಲೇಬಿ, ಮೈಸೂರು ಪಾಕ್ ಎಲ್ಲ ಇಟ್ಟಿರ್ತಾರೆ. ಇವಿದ್ರೇನೆ ಜಾತ್ರೆ, ಇವಿಲ್ಲಾಂದ್ರೆ ಜಾತ್ರೆ ಅನ್ಸ್ಕೊಳ್ಳಲ್ಲ. ಟ್ಯಾಟು. ಓಕೆ, ಇದೊಂದೇ ಗುರು ಹಾನಲ್ಲಿರೋದು, ಎಲ್ಲ ಬಂದಾಗ್ಬಿಟ್ಟಿದ್ದಾವೆ. ಯೂಟ್ಯೂಬ್ ಹಾಂ, ಜಾತ್ರೆ ನೋಡೋಕ್ಕೆ ಟೈಮ್ ಆದಂಗೆಲ್ಲ ಆದಂಗೆಲ್ಲ ತುಂಬ ಜನ ಬರ್ತಾ ಬರ್ತಾ.
ಯೂಟ್ಯೂಬ್.
ಐಸ್ ಕ್ರೀಮ್ನ ಒಬ್ರು ಗಿಫ್ಟ್ ಕೊಟ್ಟಿದ್ದು, ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ನಮಗೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ ಗುರು. ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗಲೂ ಖುಷಿಯಾಗಿರಿ, ಎಂಜಾಯ್ ಮಾಡ್ಕೊತಾ ಇರಿ. ಇನ್ನೊಂದ್ಸರಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷ ಅನ್ನೋದು ನಮಗೆ ಜನವರಿ, ಫೆಬ್ರವರಿ, ಮಾರ್ಚ್ ಮುಗಿಯೋವರೆಗೂ, ಅಂದರೆ ನಮ್ಮ ಲೈಫಲ್ಲಿ ಹೊಸದು ಬರೋವರೆಗೂ ಹೊಸ ವರ್ಷ ಇದ್ದಿದ್ದೆ. ಸೊ ವಿಶ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ನಾನು ನೈಟ್ ಇದಕ್ಕೂ ಮುಂಚೆ ನೈಟ್ ವಿಡಿಯೋ ಮಾಡಿದ್ದೆ, ನೈಟಲ್ಲಿ ಲೈಟಿಂಗ್ಸ್ ಎಲ್ಲ ಯಾವ ಥರ ಇರುತ್ತೆ ಈ ಜಾತ್ರೆಯಲ್ಲಿ ಅಂತ ತೋರಿಸಿದೆ. ಬಟ್ ಇವಾಗ ಬೆಳಗಿನ ಸಮಯದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, because ಈ ಒಂದು ಜಾತ್ರೆ ವಿಶೇಷತೆ ಏನಪ್ಪ ಅಂದರೆ ಇದು ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುತ್ತೆ. harapanahalli ತಾಲೂಕು ವಿಜಯನಗರ ಜಿಲ್ಲೆ ಹುಲಿಕಟ್ಟಿ ಗ್ರಾಮದ ಪಕ್ಕ ಇರುವಂತಹ ಒಂದು ಕಾಡಿನ ಮಧ್ಯೆ ಇರುವ ದೇವರು ಶ್ರೀ ಗುಳೇದ ಲಕ್ಕಮ್ಮ. ಈ ಜಾತ್ರಾ ಮಹೋತ್ಸವ ಮಾಡಕ್ಕೆ ನೋಡೋಕೆ ತುಂಬಾ ತುಂಬಾ ಜನ ಬರ್ತಾರೆ. ಹಾಗೆ ಕರ್ನಾಟಕದಿಂದ ಎಲ್ಲ ಮೂಲೆ ಮೂಲೆ ಇದ್ದವರೆಲ್ಲ ಇಲ್ಲಿ ಬರ್ತಾರೆ ಜಾತ್ರೆ ಮಾಡೋಕ್ಕೆ. ಇನ್ನೂ ಇಲ್ಲಿ ವಿಶೇಷತೆ ಏನಪ್ಪ ಅಂದ್ರೆ ಇದು ಬಂಜಾರ ಸಮುದಾಯದವರು, ಅಂದ್ರೆ ಆಡು ಭಾಷೆಯಲ್ಲಿ ಲಂಬಾಣಿ ಸಮುದಾಯ ಅಂತಾರಲ್ವಾ, ಲಂಬಾಣಿ ಸಮುದಾಯ ಅಂತಾರಲ್ವಾ, ಅವ್ರನ್ನ ನೋಡೋಕ್ಕಂತೂ ತುಂಬಾನೇ ಅದ್ಭುತವಾಗಿ ಆ, ಒಂಥರ ಆಕರ್ಷಣೆ ಕಾಣಿಸ್ತಾ ಇರ್ತಾರೆ. ಯಾಕಂದ್ರೆ ಅವರ ಟ್ರೆಡಿಷ್ನಲ್ ಡ್ರೆಸ್ನಲ್ಲಿ ಆಚರಣೆಗಳನ್ನು ಮಾಡ್ತಾರೆ ಇಲ್ಲಿ. ಅವು ಅಂತೂ ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಆ, ಬುಟ್ಟಿಯೊಳಗೆ ಏನೋ ಹುಲ್ಲು ಹಾಕಿರ್ತಾರೆ, ರಾಗಿ ಹಾಕಿರ್ತಾರೆ, ಆ ಥರ ಒಂದು ಡಿಸೈನ್ ಮಾಡಿಕೊಂಡು ಅವರ ಟ್ರೆಡಿಷ್ನಲ್ ಡ್ರೆಸ್, ಅವರ ಸಂಸ್ಕೃತಿ, ಅವರ ಆಚಾರ ವಿಚಾರಗಳನ್ನು ಇಲ್ಲಿ ತೋರಿಸ್ತಾರೆ. ಅದಂತೂ ನೋಡೋಕ್ಕೆ ತುಂಬ ತುಂಬ ಸಖತ್ತಾಗಿರುತ್ತೆ. ಅದನ್ನು ಇಲ್ಲಿ ನಾವು ನೋಡಬಹುದು.
ನೋಡೋಕ್ಕಂತೂ ತುಂಬ ತುಂಬ ಅದ್ಭುತ ಆಗಿರುತ್ತೆ, ಎರಡು ಕಣ್ಣು ಸಾಲಲ್ಲ ಗುರು. ಆ್ಯಂಡ್ ಈ ಒಂದು ಜಾತ್ರೆಗೆ ಬರೀ ಬಂಜಾರ ಸಮುದಾಯದವರಷ್ಟೇ ಅಲ್ಲ, ಎಲ್ಲ ಸಮುದಾಯದವರು ಕೂಡ ಬಂದು ಈ ಜಾತ್ರೆನ ಸೆಲೆಬ್ರೇಷನ್ ಮಾಡ್ತಾರೆ. ಹಾಗೆ ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂದರೆ, ಪ್ರಾಣಿ ಬಲಿ ಕೊಡೋದ್ರ ಮುಖಾಂತರ ಸೆಲೆಬ್ರೇಷನ್ ಮಾಡ್ತಾರೆ. ಹಾಗೆ ಹರಕೆ ಹೊತ್ಕೊಂತಾರೆ, ದೀಟ್ ನಮಸ್ಕಾರ ಅಂತಾರಲ್ವ, ಅದು ಒಂದು ಆಚರಣೆ ಕೂಡ ಇಲ್ಲಿ ಜಾರಿಯಲ್ಲಿದೆ. ಆ್ಯಂಡ್ ಅದ್ರ ಪ್ರಕಾರ ಅದರ ಮುಖಾಂತರ ಕೂಡ ದೇವರಿಗೆ ಒಂದು ಅರ್ಪಣೆಯನ್ನು ಸಲ್ಲಿಸ್ತಾರೆ ಈ ಜನ. ತುಂಬ ತುಂಬ ಖುಷಿ ಆಗುತ್ತೆ ಈ ಒಂದು ಜಾತ್ರೆಗೆ. ನಾವು ಚಿಕ್ಕೋರಿದ್ದಾಗಿದ್ದ ಇಲ್ಲಿವರೆಗೂ ಬರ್ತಾ ಇದ್ದೀವಿ. ಮುಂಚೆ ಇದ್ದಷ್ಟು ಕ್ರೇಜು ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಮುಂಚೆ ಬಂದು ಎರಡು ದಿನ ಒಂದಿನ ಹಾಲ್ಟಿಂಗ್ ಆಗಿ ಇಲ್ಲಿ ಊಟ ಮಾಡಿಕೊಂಡು ಬಲಿದಾನ ಮಾಡಿಬಿಟ್ಟು ಹೋಗ್ತಿದ್ವಿ. ಬಟ್ ಇವಾಗೂ ಕೂಡ ಇದೆ, ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಸೊ ಮತ್ತೊಮ್ಮೆ ಶ್ರೀ ಗುಳೇದ ಲಕ್ಕಮ್ಮ ಜಾತ್ರೆಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಸ್ ಓಕೆ, ಜಾತ್ರೆ ನೋಡ್ಲಿಕ್ಕೆ ಬಂದಿದ್ದೀವಿ. ನೋಡಿ, ದೇವಸ್ಥಾನ ಹಿಂದ್ಗಡೆ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು. ಹತ್ರ ಹೋಗೋಣ ಬನ್ನಿ. ಶ್ರೀ ಗುಳೇದ ಲಕ್ಕಮ್ಮ ದೇವಿಯ ದರ್ಶನ ಪಡಿಲಿಕ್ಕೆ ಸಾಕಷ್ಟು ಜನ, ಸಾವಿರಾರು ಜನ ಲೈನ್ ಮುಖಾಂತರ ಬರ್ತಾ ಇದಾರೆ. ಅಂಡ್ ಪ್ರತಿ ವರ್ಷಕ್ಕಿಂತ ಈ ವರ್ಷ ರಶ್ ಇದೆ, ಬಟ್ ಉಳ್ಕೊಳ್ಳೋರ ಪ್ರಮಾಣ ಕಡಿಮೆ ಆಗಿದೆ. ಉಳ್ಕೊಳ್ಳೋರ್ ಮೀನ್ಸ್ ಸ್ಟೇ ಆಗ್ತಿದ್ರು ಮುಂಚೆ ಅಲ್ಲಿ ಎರಡು ದಿನ ಒಂದಿನ, ಅದು ಕಡಿಮೆ ಆಗಿದೆ. ಬಟ್ ರಶ್ ಮಾತ್ರ ಹಾಗೆ ಇದೆ, ಕ್ಯೂ ಅಲ್ಲಿ ಬರ್ತಾ ಇದಾರೆ ದೇವಿ ದರ್ಶನ ಪಡಿಲಿಕ್ಕೆ. ನಾವು ದರ್ಶನ ಪಡ್ಕೊಳ್ಳೋಣವಾ, ಸ್ವಲ್ಪ ಕಷ್ಟ ಆಗ್ಬೋದು, ಬನ್ನಿ ದರ್ಶನ ಮಾಡಿಸ್ತೀನಿ.
ಆದೇಶ ಸ್ವಲ್ಪ ಕೈಯನ್ನು ಗಡಗಡ ಕೈಯನ್ನು ಅಲ್ಲಿ ಅರ್ಚಕರೇ ಸ್ವಲ್ಪ ಗಡಗಡ ಅರ್ಚನೆ ಮಾಡಿ ಕಳಿಸ್ರಿ ಅವ್ರಿಗೆ. ಯಾರಿಗೆ ಜಾಸ್ತಿ ಹೊತ್ತು ನಿಲ್ಸ್ಕೊಬಾರ್ದು ಇಲ್ಲಿ. ಸ್ವಲ್ಪ ಮುಂದೆ ಕೈ ಎತ್ತಾರ್ರಿ, ಹೋಗ್ತಾರ ಅವ್ರು. ಏ ಯಾರು ಸ್ವಲ್ಪ ದಬ್ಬಡ್ರಪ್ಪ, ದಬ್ಬಡ್ರ ಮುಂದೆ ಹೋಗಿ. ದಯವಿಟ್ಟು ಗಡಗಡ ಮುಂದೆ ಹೋಗ್ತಾ ಇರ್ಬೇಕು ಭಕ್ತಾದಿಗಳು.
ತುಂಬಾ ರಶ್ ಇದೆ ಗುರು, ಸಿಕ್ಕಾಪಟ್ಟೆ ಜನ ದೇವರ ದರ್ಶನಕ್ಕೆ ವೇಟ್ ಮಾಡ್ತಾ ಇದ್ದಾರೆ.
ಭಕ್ತಾದಿಗಳು ದಯವಿಟ್ಟು ಗಡಗಡ ಮುಂದೆ ಹೋಗಿ ಅರ್ಚಕರು ಸ್ವಲ್ಪ ಗಡಗಡ ಮುಂದೆ ಕಳಿಸ್ತಾ ಇರ್ಬೇಕು ಅವ್ರಿಗೆ. ಅರ್ಚಕರು ದಯವಿಟ್ಟು ಗಡಗಡ ಮುಂದೆ ಕಳಿಸ್ತಾ ಇರ್ಬೇಕು ಅವ್ರಿಗೆ.
ಯಾರೆಲ್ಲ ಜಾತ್ರೆಗೆ ಬಂದಿದ್ದೀರಾ ಮತ್ತೆ ಬೇರೆ ಬೇರೆ ಜಾತ್ರೆಗೆಲ್ಲ ಹೋಗ್ತಾ ಇರ್ತೀರಾ, ಅವ್ರಿಗೆಲ್ಲ ಒಂದು ಇಂಪಾರ್ಟೆಂಟ್ ಮೆಸೇಜ್ ಇಲ್ಲಿ ಹಾಕಿದ್ದಾರೆ. ಅದೇನಪ್ಪ ಅಂದ್ರೆ ಆಲ್ರೆಡಿ ಕಾಣ್ತಿದೆ ನಿಮಗೆ, ಹತ್ರದಿಂದ ತೋರಿಸ್ತೀನಿ ಬನ್ನಿ. ಓಕೆ, ವಿಜಯನಗರ ಜಿಲ್ಲಾ ಪೊಲೀಸ್, harapanahalli ಪೊಲೀಸ್ ಠಾಣೆ, ಸರಗಳರಿದ್ದಾರೆ, ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಬೇಕಾದ್ರೆ ಈ ತರ ಕಂಡ್ರೆ ನೀವು ಕಾಲ ಮಾಡಬಹುದು ಅವರಿಗೆ, ಅಂದ್ರೆ ಫೋನ್ ಮಾಡ್ಬೋದು. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ.
ಅಣ್ಣ ವಿಡಿಯೋ ಯೂಟ್ಯೂಬ್ ಅಣ್ಣ, ನಾವು ಬರ್ಬೇಕಣ್ಣ.
ಹಾ,
ಏ ಕಿನಾ
ಅಲ್ಲಿಂದ ಬನ್ನಿ.
ಅರ್ಚಕರು ಕೆಲಸ ಮಾಡಬೇಕು. ತಕ್ಷಣ ತಗೊಂಡು ಕಳಿಸ್ರಿ ಎಲ್ಲರೂ ಅವ್ರಿಗೆ. ಮೊಹಮ್ಮದ್ ಸಾಬ್ ತಂದೆ ರವಿನಾಯಕ್ ಬೋರ್ಸ್ಕೊಳ್ ತಾಂಡ.
ಜಾತ್ರೆ ಅಂತೂ ತುಂಬ ಅದ್ದೂರಿಯಾಗಿ ನಡೀತಾ ಇದೆ ಗುರು. ಸಿಕ್ಕಾಪಟ್ಟೆ ಬಿಸಿಲು, ಮತ್ತೆ ಬಿಸಿಲಲ್ಲಿ ಓಡಾಡಿ ಓಡಾಡಿ ಮತ್ತೆ ಕರ್ಗಾಗ್ಬಿಡ್ತೀನಿ. ಇರಲಿ, ಕಲರ್ ಮ್ಯಾಟ್ರ್ ಆಗಲ್ಲ, ಕಂಟೆಂಟ್ ಮ್ಯಾಟ್ರ್ ಆಗುತ್ತೆ. ನೋಡಿ, ಆ್ಯಕ್ಚುಲಿ ದೇವ್ರ ದರ್ಶನ ಪಡ್ಕೋಬೇಕು, ಸ್ವಲ್ಪ ರಶ್ ಕಡಿಮೆ ಆಗಲಿ ಹೋಗೋಣ. ಓಕೆ, ಆ್ಯಂಡ್ ಇವಾಗ ಎಲ್ಲಿಗೆ ಹೋಗೋಣ ಅಂದರೆ, ಮೇನ್ ಜಾತ್ರೆ ಅಂತ ಯಾವುದು ಕಾಣಿಸ್ಕೊಂಡಂದ್ರೆ ಒಂದು ಜನ, ಇನ್ನೊಂದು ಏನು ಹೇಳಿ ಆಟ ಆಡೋದು.
ನೋಡ್ರಪ್ಪ, ನೋಡ್ರಿ ನೀವು ಮುಂದೆ ಕಟ್ಟಿ ಕಟ್ಟಿ ನೋಡ್ರಿ ಮುಂದೆ.
ಅಲ್ಲಿ ಕರ್ಕೊಂಡು ಹೋಗ್ತೀವಿ ಬನ್ನಿ. ಹಾಯ್ ಬ್ರದರ್, ಯಾವ್ರು?
ಹೂವಿನಡಗಲಿ.
ಹೂವಿನ ಹಡಗ್ಲಿ, ಹೂವಿನ ಹಡಗ್ಲಿ ಅವರು. ಓಕೆ, ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಅನ್ನೋಣ ಒಂದ್ಸತಿ.
ತುಂಬಾ ಜನ ಪ್ರೀತಿಯಿಂದ ಮಾತಾಡ್ತಾರೆ ಗುರು, ಅದಕ್ಕಿಂತ ಖುಷಿ ಇನ್ನೇನ್ ಬೇಕು. ಆ್ಯಂಡ್ ಇವಾಗ ಜಾತ್ರೆಯಲ್ಲಿ ಇವೆಲ್ಲ ನೋಡ್ತಿರ್ಬೋದು ನೀವು. ಇವಿಲ್ಲಂದ್ರೆ ಜಾತ್ರೆನೇ ಅನ್ಸ್ಕೊಳ್ಳಲ್ಲ. ಯಾರೇ ಜಾತ್ರೆ ಬಂದು ಕೂಡ ಮಿಕ್ಚರು ಅಂದ್ರೆ ಮಂಡಕ್ಕಿ, ಖಾರ, ಸ್ವೀಟ್ಸು, ಮೈಸೂರು ಪಾಕು ಆ ಕಡೆನ. ಓಕೆ, ಯಾವ ಅಣ್ಣ ನಿಮ್ಮದು? ಹಾಂ, ದಾವಣಗೆರೆ. ದಾವಣಗೆರೆ ಅಣ್ಣ, ಹೆಂಗೆ ನಡೀತದೆ ವ್ಯಾಪಾರ ಅಣ್ಣ? ಓಕೆ ಓಕೆ, ಇವೆಲ್ಲ ವ್ಯಾಪಾರ ಮಾಡ್ಕೊತಾರೆ. ಖಾರ ಅವೆಲ್ಲ, ಜಿಲೇಬಿ, ಮೈಸೂರು ಪಾಕ್ ಎಲ್ಲ ಇಟ್ಟಿರ್ತಾರೆ. ಇವಿದ್ರೇನೆ ಜಾತ್ರೆ, ಇವಿಲ್ಲಂದ್ರೆ ಜಾತ್ರೆ ಅನ್ಸ್ಕೊಳ್ಳಲ್ಲ. ಆ್ಯಂಡ್ ಅದು ಪಾರ್ಟ್ ಅಂದ್ರೆ ಇದು ಒಂದು ಪಾರ್ಟ್ ಅಂತಾನೆ ಹೇಳ್ಬೋದು ಜಾತ್ರೆಯಲ್ಲಿ ಇದನ್ನ. ಆ್ಯಂಡ್ ತೋರಿಸ್ತೀನಿ ಬನ್ನಿ, ಎಷ್ಟೊಂದು ಚೆನ್ನಾಗಿ ಅಟ್ರಾಕ್ಟಿವ್ ಕಾಣಿಸುತ್ತೆ ಆ್ಯಂಡ್ ಎಷ್ಟು ಜನ ತಗೊಂತಾರೆ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ತೋರಿಸಿ ಬನ್ನಿ. ಇವಿಲ್ಲ ಅಂದ್ರೆ ಜಾತ್ರೆನಲ್ಲ ಗುರು. ನೋಡಿ ನೋಡಿ ನೋಡಿ, ಜಿಲೇಬಿ ತುಂಬ ಅಟ್ರಾಕ್ಟಿವ್ ಕಾಣಿಸ್ತಾ ಇದೆ. ಆ್ಯಂಡ್ ಖಾರ ಎಲ್ಲ ನೋಡ್ಕೊಬಿಡಿ. ಎಲ್ಲ ನೋಡ್ತಾ ಇರ್ಬೇಕು, ಎಲ್ಲ ತಿನ್ಬೇಕು ಅನ್ಸುತ್ತೆ, ಬಟ್ ಹೊಟ್ಟೆ ಅಷ್ಟೊಂದು ದೊಡ್ಡದಿಲ್ಲ ನಮ್ಮದು. ಮಂಡಕ್ಕಿ, ಮಿರ್ಚಿ, ಮೈಸೂರು ಪಾಕು, ಜಿಲೇಬಿ ಎಲ್ಲ ನೋಡಿದ್ರಲ್ವ, ಅದು ಜಾತ್ರೆಯ ಒಂದು ಭಾಗ, ಅಂದರೆ ಅವು ಇರಬೇಕು. ಅದೇ ರೀತಿಯಾಗಿ ನೋಡ್ತಿರ್ಬೋದು ಸರ, ಬಳೆ, ಬಳೆ ಓಕೆ, ಸರ, ಬಳೆ, ಆಟ ಸಾಮಾನು, ಇದು ಒಂದು ಪಾರ್ಟು.
ಯಾವ್ದ್ರಿ ಚಾನಲ್ ಇದು?
ಇದೇನಂದರೆ Mister allrounder seventeen.
Mister allround seventeen.
ಹಾಂ, ಯಾವರು?
ನಮ್ದು harapanahalli.
ಹರಪನಹಳ್ಳಿನಾ? Okay bro, thank you so much.
Okay okay.
And ಇದು ಚಿಕ್ಕ ಮಕ್ಕಳದು, ಚಿಕ್ಕ ಮಕ್ಕಳದು ಮೀನ್ಸ್ ಕೆಲವೊಬ್ರು ಫ್ಯಾನ್ಸಿಗೋಸ್ಕರ ಈ ಥರ ಎಲ್ಲ ಯೂಸ್ ಮಾಡ್ತಾರೆ. ಇನ್ನು ಚಿಕ್ಕ ಮಕ್ಳು ಗೊತ್ತಲ್ವಾ, ಯಾವ್ದಾದ್ರು ಫಂಕ್ಷನ್ ಇದ್ದಾಗ, ಡ್ಯಾನ್ಸ್ ಇದ್ದಾಗೆಲ್ಲ ಯೂಸ್ ಮಾಡ್ತಾರೆ. ಬನ್ನಿ, ಇವನು ತೋರಿಸ್ಬಿಡ್ತೀನಿ.
ಆ್ಯಕ್ಚುಲಿ ಇದು ಗೋಲ್ಡ್ ಅಲ್ಲ, ಗೋಲ್ಡ್ ಥರ, ಆದರೆ ಗೋಲ್ಡ್ ಅಲ್ಲ, ಬಳೆ ಇದೆ ನೋಡಿ. ಈ ಬಳೆ ನೋಡಿದ ತಕ್ಷಣ ನಮಗೆ ಯಜಮಾನ ಸಿನಿಮಾದ ಒಂದು ಡೈಲಾಗ್ ನೆನಪಾಗುತ್ತೆ. ಯಾವುದಪ್ಪ ಅಂದರೆ, ನಿಮ್ಮೂರ ಜಾತ್ರೆಯಲ್ಲಿ ನನಗೊಂದು ಜೊತೆ ಬಳೆ ಕೊಡಿಸ್ತೀಯಾ ಅಂತ ಡೈಲಾಗ್ ಇದೆ ಗೊತ್ತಾ? ಹಾಂ, ಅದು ನೆನಪು ಬರುತ್ತೆ. ಇದು ಬಳೆ ಇರುವ ಒಂದು ಏರಿಯಾ ಶ್ರೀ ಗುಳೇದ ಲಕ್ಕಮ್ಮ ಜಾತ್ರೆಯಲ್ಲಿ ಬಳೆ ಮತ್ತು ಸರ ಇರುವ area. Hi brother, hi, ಚೆನ್ನಾಗಿದ್ದಾರೆ ಬ್ರೋ? ಚೆನ್ನಾಗಿದ್ರು. ಓಕೆ ಬ್ರೋ, ಸಪೋರ್ಟ್ ಇರಲಿ ಬ್ರೋ, ಬಾಯ್. ಸೊ ಇದು ಕೂಡ ಒಂದು ಪಾರ್ಟ್. Thanks ಅಪ್ಪ. ಹಾಂ ಇದೆ. ನಿಮ್ದು ಯಾವರು? harapanahalli. ಓಕೆ. ಸೊ ಇದು ಇದು ಸೊ ಇದು ಕೂಡ ಒಂದು ಪಾರ್ಟ್ ಅಂತಲೇ ಹೇಳ್ಬೋದು. Because ನೋಡಿ, ಇವೆಲ್ಲ ಚಿಕ್ಕ ಮಕ್ಕಳು ಆಟ ಆಡೋಕೆ ತಗೊಂತಾರೆ. ಆ್ಯಂಡ್ ಶೋಕೇಸಲ್ಲಿ ನಡೆಯೋಕೆ ದೊಡ್ಡವ್ರು ತಗೊಂತಾರೆ. ನೋಡ್ತೀರಲ್ಲ, ಏನಪ್ಪ ಜನ ಮಾತಾಡ್ಸ್ತಾರೆ, ಮತ್ತು ಮಾತಾಡ್ಸ್ಲೇಬೇಕು. ಇದು ಕೂಡ ಜಾತ್ರೆಯ ಒಂದು ಭಾಗ. ಟ್ಯಾಟೋ ಹಾಕ್ಸ್ಕೊಂತವ್ರೆ. ನಿಮ್ದು ಯಾವರಮ್ಮ?
ದಾವಣಗೆರೆ.
ದಾವಣಗೆರೆಯಿಂದ ಬಂದ್ಬಿಟ್ಟು ಶ್ರೀ ಗುಳೇದ ಲಕ್ಕಮ್ಮ ಜಾತ್ರೆಯಲ್ಲಿ ಟ್ಯಾಟೋ ಹಾಕ್ಸ್ಕೊಂತವ್ರೆ.
ಯೂಟ್ಯೂಬರ್ ಅಣ್ಣ?
ಹಾಂ,
Channel name?
Mister allrounder seventeen. By, ನಿಮ್ದು ಯಾವರು? ರಾಣೆಬೆನ್ನೂರು. ಇದು ಕೂಡ ಜಾತ್ರೆಯ ಒಂದು ಭಾಗ. ಟ್ಯಾಟೋಸ್, ಬಳೆ, ಮಿರ್ಚಿ ಮಂಡಕ್ಕಿ ಆ್ಯಂಡ್ ಗೊಂಬೆಗಳು. ಇದು ಅದ್ರ ಜೊತೆ ಟ್ಯಾಟೋ. ಓಕೆ ಓಕೆ, ಇನ್ನೂ ಇದೆ ಬಂದು ತೋರಿಸ್ತೀನಿ. ಎಲ್ಲ ಹಾಕ್ಸ್ಕೊಂತವ್ರೆ, ಎಲ್ಲ ಟ್ಯಾಟೋ ಹಾಕೋರು ಇವರೆಲ್ಲ. ಟ್ಯಾಟೋ ಟ್ಯಾಟೋ ಫುಲ್ಲು ಟ್ಯಾಟೋ ಹಾಕ್ಸೋರು ಇದಾರೆ. ಇದು ಟ್ಯಾಟೋ ಒಂದು ಭಾಗ ನಿಮಿಷ.
ಅಣ್ಣ ಅಣ್ಣ ಚಾನಲಿಂದ ಹೆಸರು ಏನಣ್ಣ?
ಎಲ್ಲ tattoo studio. Mister allrounder seventeen, allrounder seventeen.
Sir Allrounder seventy.
ಹ್ಞೂ ನೋಡಿದ್ರಲ್ವಾ, ಟ್ಯಾಟೋ ಹಾಕರ್ನ, ಕರಮಂಡಕ್ಕಿ ಮಾರೋರು ಮತ್ತು ಆಟಿಕೆಗೆ ಸಾಮಾನುಗಳನ್ನು ಮಾರೋರ್ನೆಲ್ಲ ತೋರಿಸಿದೆ. ಅದು ಜಾತ್ರೆಯ ಒಂದು ಭಾಗ. ಅವೆಲ್ಲ ಇಲ್ಲ ಅಂದರೆ ಜಾತ್ರೆನ ಅನ್ಸ್ಕೊಳ್ಳಲ್ಲ. ಸೊ ಮತ್ತೆ ಇವಾಗ ಬಂದಿರೋವಂಥ ಜಾಗ ಎಕ್ಸಿಬಿಷನ್ ಇದೆ, ತೂಗುಯಾಲೆ ಇದೆ, and music culture and breaking dance ಇದೆ. ಬಟ್ ಅವೆಲ್ಲ ಬಂದಾಗಿದೆ. ಆದರೆ ಇರಲಿ, ಒಂದ್ಸರಿ ತೋರಿಸ್ಬಿಡ್ತೀನಲ್ಲ. ಬಿಸಿಲಿರೋದಕ್ಕೆ ಎಲ್ಲ ಬಂದ್ ಮಾಡಿದಾರೆ ಅನಿಸುತ್ತೆ. ಹ್ಞೂ
ನಾವು ನಿನ್ನ ದೊಡ್ಡ ಅಭಿಮಾನಿ ಅಣ್ಣ.
Thanks ಅಣ್ಣ.
ಬಿಸಿಲಿರೋದಕ್ಕೆ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ, ಆಟ ಆಡಿಸ್ತಿಲ್ಲ. ಯಾಕಂದ್ರೆ ಅದು ಕಬ್ಬಿಡುತ್ತೆ, ಬಿಸಿಲು ಕೂಡ ಕಾದು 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 ಹಂಚಿನ ರೀತಿ ಆಗಿರುತ್ತೆ. ಹಂಚಿನ ಮೇಲೆ ಕೂತ್ಕೊಂಡು ಆಟ ಆಡೋಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆಫ್ ಮಾಡಿದಾರೆ ಅನ್ಸುತ್ತೆ. I think ನಾಲ್ಕು ಗಂಟೆ ಮೇಲೆ ಓಪನ್ ಮಾಡ್ಬೋದು. ಅಲ್ಲೊಂದು ಆನೆ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ, ಅದನ್ನು ತೋರಿಸ್ತೀನಿ. ಎಕ್ಸಿಬಿಷನ್ ಇದೊಂದೇ ಗುರು ಹಾನಲ್ಲಿರೋದು, ಎಲ್ಲ ಬಂದಾಗ್ಬಿಟ್ಟಿದ್ದಾವೆ. ಅದು ನಿಧಾನಕ್ಕೆ ನಿಧಾನಕ್ಕೆ ತಿರುಗಿಸ್ತವ್ರೆ. ಆಯ್ ಸಪೋರ್ಟ್ ಇರಲಿ ಬ್ರೋ. ನಿಧಾನಕ್ಕೆ ತಿರುಗಿಸ್ತವ್ರೆ, ನಿಲ್ಸಿದ್ದಾರೆ, ಜನಸಂಖ್ಯೆ ಕಡಿಮೆ ಇರೋದಕ್ಕೋಸ್ಕರ. ಹ್ಞೂ ಆಲ್ರೆಡಿ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ, ಆಲ್ರೆಡಿ ಮಾತಾಡಿದೆ ನಾನು, ನೀವು ತೋರಿಸಿ ಸಾಕು, ಬಳೆ ತೋರಿಸಿ. ನಿಮ್ದು ಯಾವ ಊರು? ಜಗಳೂರು. ನಾಯಕನಟ್ಟಿ. ಇದೇ ಕೆಲಸನಾ? ಹ್ಞೂ ಓಕೆ. ನಿಮ್ದು ಯಾವೂರಮ್ಮ? ಹ್ಞೂ ಹೌದು, ಓಕೆ. ಹೂವಿನ ಹತ್ರನಾ? ಓಕೆ.
ಮನವಿ ಮಾಡ್ಕೊಳ್ತೇವೆ. ದೇವಸ್ಥಾನದ ಮುಂದ್ಗಡೆ ದರ್ಶನವಾದಂತ ಭಕ್ತಾದಿಗಳು ತಾವುಗಳು ತಮ್ಮ ತಮ್ಮ ಪ್ರಸಾದಗಳ ನಂತರ ತಮ್ಮ ತಮ್ಮ ಟೆಂಟ್ ಅಥವಾ ಸ್ಥಳಗಳಿಗೆ ಹೋಗಬೇಕು.
ಎಲ್ಲ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಂತಿದ್ದಾರೆ.
ಬೇರೆ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಶ್ರೀ ದೇವಿಯ ದರ್ಶನಕ್ಕೆ ಬಂದಂತ ಭಕ್ತಾದಿಗಳು ದೇವಸ್ಥಾನದ ಒಳಗಡೆ ಸರತಿ ಸಾಲಿನಲ್ಲಿ ನಿಲ್ಲುವಾಗ ತಮ್ಮ ಮೈ ಮೇಲೆ ಇರುವಂತ ಬೆಲೆ ಬಾಳುವ ಬಂಗಾರ, ಬೆಳ್ಳಿ ಮತ್ತಿತರ ವಸ್ತುಗಳ ಬಗ್ಗೆ ಹೆಚ್ಚು ಹೆಚ್ಚು ಗಮನ ವಹಿಸಬೇಕು. ಮತ್ತು ನನ್ನ ಮಕ್ಕಳ ಬಗ್ಗೆ ಮತ್ತು ವಯೋವೃದ್ಧರ ಬಗ್ಗೆ ಕೂಡ ಸಹ ಗಮನ ವಹಿಸಬೇಕು. ದೇವಸ್ಥಾನದ ಮುಂದುಗಡೆ ಗುಂಪಾಗಿ ನಿಲ್ಲತಕ್ಕಂಥ ಭಕ್ತಾದಿಗಳು
ಓ, ತುಂಬ ರಶ್ ಇದೆ. ಓಕೆ ಓಕೆ.
ಬೇರೆ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಹೀರೋ ಹೋಂಡಾ ಗಾಡಿ ಹೀರೋ ಹೋಂಡಾ ಗಾಡಿ ಮುಂದೆ ಬ್ಯಾಗ್ ಇಟ್ಕೊಂಡಿರೋರು ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡಕ್ಕೆ ಅವಕಾಶ ಇಲ್ಲ. ಹೀರೋ ಹೋಂಡಾ ಗಾಡಿ ಮುಂದೆ ಬ್ಯಾಗ್ ಇಟ್ಕೊಂಡಿರೋರು ಮುಂದೆ ಬ್ಯಾಗ್ ಹೀರೋ ಹೋಂಡಾ ಗಾಡಿ ಇಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಅವಕಾಶ ಇಲ್ಲ. ನೀವು ಬೇರೆ ಕಡೆ ಪಾರ್ಕಿಂಗ್ ಮಾಡಬೇಕು. ಪೊಲೀಸ್ ಠಾಣೆ ಮುಂದೆ ಪಾರ್ಕಿಂಗ್.
ಯೂಟ್ಯೂಬ್ ಹಾಂ, ಜಾತ್ರೆ ನೋಡೋಕ್ಕೆ ಟೈಮ್ ಆದಂಗೆಲ್ಲ ಆದಂಗೆಲ್ಲ ತುಂಬ ಜನ ಬರ್ತಾ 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 ಇದ್ದಾರೆ.
ಯೂಟ್ಯೂಬ್.
ಸಿಕ್ಕಾಪಟ್ಟೆ ರಶ್ ಇದೆ ಗುರು. ಆ್ಯಕ್ಚುಲಿ ಇದು ಎರಡನೇ ದಿನ, ನಿನ್ನೆ ನೈಟಿಂದ ಸ್ಟಾರ್ಟ್ ಆಯಿತು ಜಾತ್ರೆ, ಇವತ್ತು ಎರಡನೇ ದಿನ. ಸೊ ನಾಳೆ ಒಂದು ದಿನ ಇರುತ್ತೆ. ಬಟ್ ದೇವರ ದರ್ಶನ ಮಾಡೋಕ್ಕಾಗಿಲ್ಲ ಗುರು. ಇರಲಿ, ಪರವಾಗಿಲ್ಲ. ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ತೋರಿ ಮುಂಚಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ದೇವರ ದರ್ಶನ ಮಾಡಿಸಿದ್ದೀನಿ. ಬಟ್ ಇವಾಗ ರಶ್ ಇರೋದಕ್ಕೋಸ್ಕರ ತೋರ್ಸೋಕ್ಕಾಗ್ತಿಲ್ಲ. ಜಾತ್ರೆ ಇದರಲ್ಲಿ ಐಸ್ ಕ್ರೀಮ್ ತಿಂತಾ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಐಸ್ ಕ್ರೀಮ್ ನಾವು ಒಬ್ರು ಗಿಫ್ಟ್ ಕೊಟ್ಟಿದ್ದು, ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ನಮಗೆ. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಬಟ್ ಅವ್ರು ಕೊಡಿಸಿದ್ದಕ್ಕೂ ಅಥವಾ ಅದ್ರ ಟೇಸ್ಟು ನನಗಂತೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ. Thank you so much for ಇದು ಕೊಡಿಸಿದ್ದಕ್ಕೆ. ನಾನು ಅನ್ಎಕ್ಸ್ಪೆಕ್ಟೆಡ್ ಸಿಕ್ಕರು, ಐಸ್ ಕ್ರೀಮ್ ಕೊಡಿಸಿದ್ರು ಬಂದ ತಕ್ಷಣ ಗಿಫ್ಟ್ ಅವ್ರ ಕಡೆಯಿಂದ. ಸೊ ನನ್ನ ಕಡೆಯಿಂದ ಅವ್ರಿಗೇನು ಗಿಫ್ಟ್ ಏನು ಹೋಗಿಲ್ಲ ಅನ್ಕೊಂಡಿರ್ತೀನಿ. ನೋಡೋಣ, ಇನ್ನೂ ಟೈಮ್ ಇದೆ. ಮತ್ತು ಜನರನ್ನೆಲ್ಲ ಮೀಟ್ ಮಾಡೋಣ. ತುಂಬ ಜನ ಕೊಡಿಸ್ತಾ ಇರ್ತಾರೆ, ಈ ಥರ ತಿಂತಾ ಇರ್ತೀನಿ. ಆ್ಯಂಡ್ ನನ್ನಿಂದ ಕೆಲವೊಬ್ರಿಗೆ ಹೆಲ್ಪ್ ಮಾಡಿರ್ತೀನಿ, ರಿಟರ್ನ್ ಆಗುತ್ತಷ್ಟೆ. ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಸೊ ಇರೋಷ್ಟು ದಿನ ಎಲ್ರಿಗೂ ಒಳ್ಳೇದು ಮಾಡಬೇಕು ಅಲ್ವಾ. ಇವರೆಲ್ಲ ನಮ್ಮ ತಲಹಳ್ಳಿಯವರು, ತುಂಬ ಜನ ಸಪೋರ್ಟ್ ಮಾಡ್ತಾರೆ. ಏನು ಬ್ರೋ, ಯಾವಾಗ ಬಂದ್ರಿ? ನೀವು ಬಂದ್ರಾ?
ಹಾ, ಇವಾಗ ಬಂದೆ ಬ್ರೋ.
ಹ್ಞೂ, ಜಾತ್ರೆ ಹೊಂಟ್ರಾ?
ಹಾಂ ಬ್ರೋ, ಜರಿ ಓಕೆ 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 ಬ್ರೋ.
ಓಕೆ ಬ್ರೋ, ಮುಗ್ಸೊಂಬರ್ರಿ, ಸಿಗೋಣ. ಓಕೆ, ಎಲ್ಲಿದೆ? ಓಕೆ. ಸೊ ಐಸ್ ಕ್ರೀಮ್ ಕೊಡಿಸ್ತಾ ಇರ್ತಾರೆ, ತಿಂತಾ ಇರ್ತೀನಿ. ನಾನು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ಹೋಗಲ್ಲ. ಅಲ್ಲ, ಮೇಲೆ ಬಂದು ನೋಡ್ತಿರ್ತಾನೆ ಅಲ್ವಾ. ಓಕೆ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ.